ನಮ್ಮ ಕನಸುಗಳನ್ನ ನನಸು ಮಾಡೋಕೆ, ನಮ್ಮ ಆಸೆಗಳನ್ನ ಪೂರೈಸೋಕೆ, ನಮ್ಮ ಕಷ್ಟಗಳಲ್ಲಿ ಅದಕ್ಕೊಂದು ಪರಿಹಾರವನ್ನು ಹುಡ್ಕೋಕೆ ಈ ಏಂಜಲ್ಸ್ ಅಥವಾ ದೇವಕನ್ಯರು, ಯಕ್ಷಿಣಿಯರು, ಈ ಥರದ್ದೆಲ್ಲ ದೇವರು ಮತ್ತು ನಮ್ಮ ನಡುವೆ ಇರೋ ದೇವತೆಗಳು ಸಹಾಯ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಇದು ಸಾಧ್ಯನಾ? ಈ ಏಂಜಲ್ಸ್ಗಳನ್ನೋದು ಕೇವಲ ವೆಸ್ಟರ್ನ್ ಕಾನ್ಸೆಪ್ಟಾ ಅಥವಾ ಭಾರತದಲ್ಲೂ ಕೂಡ ಸುಮಾರು ವರ್ಷಗಳಿಂದ ಇದ್ರ ಬಗ್ಗೆ ಉಲ್ಲೇಖ ಇರೋದ್ರಿಂದ ಇದನ್ನ ನಾವು ಕೂಡ ಪ್ರಾರ್ಥನೆಯ ಮೂಲಕ ಆ ಏಂಜಲಿಕ್ ಎನರ್ಜಿ ಜೊತೆ ಕನೆಕ್ಟ್ ಆಗಿ ಸಹಾಯಕ ರೀತಿ ಬಳಸ್ಕೊಳ್ಬಹುದಾ? ಈ ಏಂಜಲ್ಸಿನ ಸಂಬಂಧಪಟ್ಟಂತಹ ಮಾಹಿತಿಯನ್ನ ಯಾವ ರೀತಿ ನಾವು ಕಲೆ ಹಾಕಬಹುದು, ನಮ್ಮ ಒಂದು ಆಸೆಗಳನ್ನ ನೆರವೇರಿಸೋಕೆ, ಗುರಿ ಸಾಧನೆಗೆ ಮತ್ತು ನಮ್ಮ ಜೀವನದಲ್ಲಿ ಎಷ್ಟೋ ದ್ವಂದ್ವದಿಂದ ಹೊರಬರೋಕೆ ಈ ಏಂಜಲಿಕ್ ಎನರ್ಜಿಯನ್ನ ಯಾವ ರೀತಿ ಬಳಸಬಹುದು, ಇದನ್ನೆಲ್ಲ ತಿಳ್ಕೊಳ್ಳೋ ಆಸಕ್ತಿ ನಿಮಗೂ ಇದ್ರೆ ಇದೇ ಭಾನುವಾರ ಒಂದು ವಿಶೇಷವಾದ ಲೈವ್ ಸೆಷನ್ನ ಏಂಜಲ್ಸ್ ವರ್ಕ್ಶಾಪ್ಗೆ ಸಂಬಂಧಪಟ್ಟ ಹಾಗೆ ನಾವು ಆಯೋಜಿಸ್ತಾ ಇದ್ದೀವಿ. ಬೆಳಗ್ಗೆ ಹತ್ತುವರೆಯಿಂದ ಒಂದೂವರೆಗೆ ಆಯೋಜನೆ ಆಗ್ತಾ ಇರುವಂತಹ ಈ ಒಂದು ಏಂಜಲ್ಸ್ ವರ್ಕ್ಶಾಪ್ ಅಲ್ಲಿ ಏಂಜಲ್ಸ್ ಅಂದ್ರೆ ಏನು ಅನ್ನೋದನ್ನ ಹಿಡಿದು ಏಂಜಲ್ಸ್ ಜೊತೆ ಯಾವ ರೀತಿಯೆಲ್ಲ ಕನೆಕ್ಟ್ ಆಗಬಹುದು ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ನೀವು ತಿಳ್ಕೊಳ್ಬಹುದು. ಆಸಕ್ತಿ ಇದ್ರೆ ಡೀಟೇಲ್ಸ್ ಇದೆ ಡಿಸ್ಕ್ರಿಪ್ಷನ್ ಅಲ್ಲಿ. ಸಿಗ್ತೀನಿ ಏಂಜಲ್ಸ್ ವರ್ಕ್ಶಾಪ್ ಅಲ್ಲಿ.